ಸರ್ವೆ ಮಾಡಿದ್ದಾರೆ. Based on survey, this base price is declared, okay? And ಅದೇನು ಅದು detail I don't know, but this is the agency which conducts e auctioning. It's well expertise in India ಈ ಕಂಪನಿ, ಓಕೆ. ಅದರ ಸರ್ವಿಸಸ್ಸು ತೊಗೊಂಡಿದ್ದಾರೆ. ಇಲ್ಲಿ ಯಾವುದೇ ಫ್ಲಾಸ್ ಇಲ್ಲ, ಓಕೆ. ಭಾಳಷ್ಟು ಟ್ರಾನ್ಸ್ಪರೆಂಟ್ ಆಗಿ ಮಾಡಿದ್ದಾರೆ. They have conducted. ಬೆಂಗಳೂರಿಗೆ ಅವರು 1.5 CR, okay. And ಈ ಡಿಸ್ಟ್ರಿಕ್ಟ್ ಪ್ಲೇಸಸ್ಗೆ, ಅಂದರೆ ಮಹಾನಗರ ಪಾಲಿಕೆಗಳಿಗೆ 1 CR. ಹಾಗೆ 80 ಲಕ್ಷ, 70 ಲಕ್ಷ, last 70 lakhs, 90 lakhs, 80 lakhs and 70 lakhs. ನಿಮಗೆ ಗೊತ್ತಿರಬೇಕಲ್ಲ, ಅದು ಬೇಸ್ ಪ್ರೈಸ್ ಅವರು ಡಿಕ್ಲೇರ್ ಮಾಡಿದ್ದಾರೆ. ಆ್ಯಂಡ್ ಈ ಅಮೌಂಟ್ನ ಆನ್ಲೈನಲ್ಲೇ ಪೇಮೆಂಟ್ ಮಾಡಬೇಕು, ಗೊತ್ತಲ್ಲ?
ಪಾರದರ್ಶಕವಾಗಿ.
ಆನ್ಲೈನಲ್ಲೇ ಪೇಮೆಂಟ್ ಮಾಡಬೇಕು ಅಂದರೆ ಅದು.
ಅದು ಬ್ಯಾಂಕ್.